ನಿನ್ನೆ ಬಿಜೆಪಿಯವರು ಹೇಳ್ತಾ ಇದ್ರು ಜನರನ್ನ ದಾರಿ ತಪ್ಪಿಸ್ಬಿಟ್ಟು ಸುಳ್ಳೇಳಿ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ್ಬಿಟ್ರು ಏನ್ ದಾರಿ ತಪ್ಪಿಸಿ ಸುಳ್ಳೇಳಿ ಒಂದು ಲಕ್ಷ ಎಷ್ಟು ಒಂದು ಲಕ್ಷದ ಎಂಬತ್ತೆಂಟು ಸಾವಿರ ಮತಗಳ ಅಂತರದಿಂದ ಗೆಲ್ಲಕ್ಕೆ ಸಾಧ್ಯ ಆಯ್ತಿತ್ತ ಹೇಳಿ ನೋಡೋಣ ಜನ ನಿಮ್ಮ ಆಶೀರ್ವಾದ ಇದೆಯಲ್ಲ ನೀವು ಕೊಟ್ಟಿರ್ತಕ್ಕಂಥ ತೀರ್ಪು ಇದೆಯಲ್ಲ ಪ್ರಜಾಪ್ರಭುತ್ವದಲ್ಲಿ ಅದೇ ಅಂತಿಮ ಅದನ್ನ ಅರ್ಥ ಮಾಡ್ಕೋಬೇಕು ಅವರು ನಾವು ಎಷ್ಟೇ ಸುಳ್ಳು ಹೇಳಿದ್ರು ಕೂಡ ಎಷ್ಟು ಬೊಗಳೆ ಬಿಟ್ಟರು ಕೂಡ ನಾವು ಅದನ್ ಮಾಡಿದೀವಿ ಇದನ್ನ ಮಾಡಿದೀವಿ ಅಂತ ಹೇಳಿದ್ರು ಕೂಡ ಬಿಜೆಪಿಯವರು ತಿಳ್ಕೊಂಡಿರೋ ರೀತಿನಲ್ಲಿ ಮತದಾರರು ದಡ್ರಲ್ಲ ನೀವೆಲ್ಲ ದಡ್ರ ನೀವೆಲ್ಲ ದಡ್ರ ನಿಮ್ಮನ್ನ ದಾರಿ ತಪ್ಸಕ್ ಆದ್ದ ದಾರಿ ತಪ್ಸಕ್ ಸಾಧ್ಯ ಆಗಲ್ಲ ನಾನು ಹೇಳ್ತಾ ಇದ್ದೆ ನಮ್ಮ ಎಂಪಿಗಳು ಚುನಾವಣೆಯಲ್ಲಿ ಇಪ್ಪತ್ತೈದು ಜನ ಗೆದ್ದಿದ್ರು ಇಪ್ಪತ್ತೈದು ಜನ ಗೆದ್ದಿದ್ರು ಒಬ್ರು ಬಾಯ್ ಬಿಡ್ಲಿಲ್ಲ ಬಿಜೆಪಿಯವರು ಒಬ್ರು ಬಾಯ್ ಬಿಡ್ಲಿಲ್ಲ ಕರ್ನಾಟಕಕ್ಕೆ ಅನ್ಯಾಯ ಆಯ್ತಾ ಇದ್ರು ಕೂಡ ಅನ್ಯಾಯ ಆಯ್ತು ಕೇಂದ್ರ ಸರ್ಕಾರ ಅನ್ಯಾಯ ಮಾಡಿದ್ರು ಹಣಕಾಸಿನ ಹಂಚಿಕೆ ಇರ್ಬೋದು ಅಭಿವೃದ್ಧಿ ಕೆಲಸಗಳಿರ್ಬೋದು ಅದರಲ್ಲಿ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು ಅನ್ಯಾಯವನ್ನು ಹೇಳಲಿಲ್ಲ ಬರಗಾಲ ಬಂತು ಭೀಕರ ಬಾರದ ಬರಗಾಲ ಬಂತು ಕಳೆದ ವರ್ಷ ಬರಗಾಲಕ್ಕೆ ದುಡ್ಡು ಕೊಡಲಿಲ್ಲ ಇವ್ರು ಯಾರು ಕೇಳಲಿಲ್ಲ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ನವ್ರನ್ನ ಮನವಿ ಮಾಡಿ ಜಡ್ಜ್ಗಳಿಗೆ ಅವರು ಛೀಮಾರಿ ಹಾಕಿ ರಾಜ್ಯ ಕರ್ನಾಟಕಕ್ಕೆ ದುಡ್ಡು ಕೊಡಿ ಅಂತಂದ ಮೇಲೆ ಎನ್ ಡಿ ಆರ್ ಎಫ್ನಲ್ಲಿ ದುಡ್ಡು ಕೊಟ್ಟರು ಅಲ್ದರು ಕೊಡ್ತಿರಲಿಲ್ಲ